ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ತುಂಬ ಅದ್ಭುತವಾಗಿದ್ದು, ಜೀವನದಲ್ಲಿ ನಾವು ನೋವನ್ನು ಅನುಭವಿಸಿಯೇ ಅನುಭವಿಸಿರುತ್ತೇವೆ. ಈ ನೋವಿನ ಬಗ್ಗೆ ಇವತ್ತಿನ ಕವನ. ನೋವೆಂಬುದು ಎರಡಕ್ಷರದ ಪದವಾದರೂ ನಮ್ಮ ಜೀವನವನ್ನೇ ಒಂದು ಸಲ ಮೆಲುಕು ಹಾಕುವಂತೆ ಮಾಡಿ, ನಮ್ಮ ಜೀವನವನ್ನೇ ಒಂದು ಸಲ ಮೆಲುಕು ಹಾಕುವಂತೆ ಮಾಡಿ, ಜೀವನದ ಅನುಭವದ ಪಾಠವನ್ನು ಕಲಿಸಿ, ಜೀವನದ ಅನುಭವದ ಪಾಠವನ್ನು ಕಲಿಸಿ, ನೋವಿನಿಂದ ಏನನ್ನು ಅರಿಯಬೇಕೆಂದು ತಿಳಿಸಿ, ನೋವಿನಿಂದ ಏನನ್ನು ಅರಿಯಬೇಕೆಂದು ತಿಳಿಸಿ. ನೋವೆಂಬುದು ಮನಸ್ಸನ್ನೇ ಒಂದು ರೀತಿಯಲ್ಲೂ ಕಾಡಿಸಿ, ನಮ್ಮ ಮನಸ್ಸನ್ನು ಕುಗ್ಗಿಸಿ ಅಳುಕಿಸಿ, ನಮ್ಮ ಮನಸ್ಸನ್ನು ಕುಗ್ಗಿಸಿ ಅಳುಕಿಸಿ, ಒಂದು ಸಲ ನೋವನ್ನು ಗೆದ್ದರೆ ಅದರ ರುಚಿಯ ಗಮ್ಮತ್ತೇ ಬೇರೆ, ಅದರ ರುಚಿಯ ಗಮ್ಮತ್ತೇ ಬೇರೆ. ನೋವು ಮನುಷ್ಯನಿಗೆ ಬರದೆ ಮರಗಳಿಗೆ ಬರಲು ಸಾಧ್ಯವೇ? ನೋವು ಮನುಷ್ಯನಿಗೆ ಬರದೆ ಮರಗಳಿಗೆ ಬರಲು ಸಾಧ್ಯವೇ? ಅದನ್ನು ಜಯಿಸಿ ಮುನ್ನಡೆಯಬೇಕಷ್ಟೆ. ಕಾಲವು ನಮಗೆ ಎಲ್ಲವನ್ನು ತಿಳಿಸಿಕೊಡುತ್ತದೆ ಅಷ್ಟೆ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ನಾವು 500 ಸಬ್ಸ್ಕ್ರೈಬರ್ಸ್ ಹತ್ತಿರ ಪಯಣವನ್ನು ಬಳಸುತ್ತಿದ್ದು, ಈ ಪಯಣದಲ್ಲಿ ನೀವೆಲ್ಲ ಸಹಕರಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ಇನ್ನು ಉತ್ತಮವಾದ ವಿಡಿಯೋಗಳ ಮೂಲಕ ತಮ್ಮ ಮುಂದೆ. ಧನ್ಯವಾದಗಳು.